ಸ್ನೇಹಿತರೆ, ಕೃಷಿ ಸಂಸ್ಕೃತಿ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲ ಆತ್ಮೀಯವಾದ ಸ್ವಾಗತ. ಇವತ್ತಿನ ದಿವಸ ನಿಮಗೊಂದು ವಿಶೇಷವಾದ ಮಾಹಿತಿಯನ್ನು ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂದರೆ, ನಿಮಗೆ ಈ ಮುಂದಿನ ವಿಡಿಯೋದಲ್ಲಿ ತೋರಿಸಿದಂತೆ ಮೊದಲಿಗೆ ನಮ್ಮದು ಎರಡು ಇಂಟು ಮೂರು ರೇಷ್ಮೆ ಮರಗಳ ರೇಷ್ಮೆ ಪ್ಲಾಟ್ ಇತ್ತು. ಅದನ್ನು ಜೆ ಸಿ ಬಿಯಿಂದ ಸಂಪೂರ್ಣವಾಗಿ ತೆಗೆಸಿದ್ದೀನಿ. ಅದನ್ನು ತೆಗೆಸಿದಂಥ ಸಂದರ್ಭದಲ್ಲಿ ಈ ಒಂದು ಬೇರುಗಳು ಯಾವ ರೀತಿ ಅದ ನೋಡಿ, ಸಾಕಷ್ಟು ಒಂದೊಂದು ರೇಷ್ಮೆ ಬುಡದಲ್ಲಿ ಲಕ್ಷಾಂತರ ಬೇರುಗಳ ಉಪಬೇರುಗಳು ಸಹ ಇವೆ. ನೋಡಿ ಯಾವ ಥರವಾಗಿ ರೇಷ್ಮೆ ಬೇರುಗಳಿವೆ. ಇದರಿಂದ ಏನೆಲ್ಲ ಆಗ್ತದೆ ಅನ್ನೋದು ನಿಮಗೆ ತಿಳಿದಿರ್ಬೋದು. ಏನಂದರೆ, ಹೆಚ್ಚು ಹೆಚ್ಚು ಬೇರಿದ್ದಂತೆಲ್ಲ ಹೆಚ್ಚು ಹೆಚ್ಚು ನಮಗೆ ಮಳೆ ಬಂದ ಸಂದರ್ಭದಲ್ಲಿ ನೀರನ್ನು ಇಂಗಿಸ್ತಕ್ಕಂಥ ಕೆಲಸವನ್ನು ಮಾಡ್ತವೆ. ಸಾಧಾರಣವಾಗಿ ಇಂಥ ಒಂದು ರೇಷ್ಮೆ ಗಿಡದ ಬುಡದಲ್ಲೇ ಇಷ್ಟೊಂದು ಬೇರು ಇದ್ದಾವೆ ಅಂದರೆ, ನೈಸರ್ಗಿಕವಾಗಿ ಕಾಡಿನಲ್ಲಿ ಬೆಳೀತಕ್ಕಂತಹ ದೊಡ್ಡ ದೊಡ್ಡ ಮರಗಳ ಒಂದು ಬೇರುಗಳ ಪ್ರಮಾಣ ಯಾವ ರೀತಿಯಾಗಿರ್ಬೋದು ಮತ್ತು ಅದರಿಂದ ನಮಗೆ ಅಂತರ್ಜಲ ಯಾವ ರೀತಿ ಹೆಚ್ಚಿಗೆ ಆಗ್ಬೋದು ಅಂತ ಕಲ್ಪನೆ ಮಾಡೋದಕ್ಕೂ ಸಹ ಸಾಧ್ಯವಾಗಲ್ಲ. ಈ ಬೇರು ಯಾವಾಗಲೂ ಹಸಿಯಿಂದ ಕೂಡಿರ್ತವೆ. ಈ ಹಸಿಯಿಂದ ಕೂಡಿರೋದ್ರಿಂದ ಇವುಗಳ ಬೇರುಗಳಲ್ಲಿ ಸಾಕಷ್ಟು ಜೀವವೈವಿಧ್ಯತೆಗಳು ಹಾಗೂ ಜೀವಾಣುಗಳು ಇರೋದಕ್ಕೆ ಸಹಕಾರ ಆಗ್ತವೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಭಾಗದಲ್ಲಿ ರೇಷ್ಮೆ ಹೆಚ್ಚಾಗಿರೋದ್ರಿಂದ ಇಲ್ಲಿನ ಅಂತರ್ಜಲ ಮಟ್ಟ ಕೂಡ ಹೆಚ್ಚಿಗೆ ಆಗಿದೆ ಅಂತಕ್ಕಂಥದ್ದು ನಮಗೆಲ್ಲ ತುಂಬ ಸಂತಸದಾಯಕ ವಿಷಯವಾಗಿದೆ. ಸ್ನೇಹಿತರೆ ನೋಡಿ, ಈ ಒಂದು ಪ್ಲಾಟನ್ನು ಸಂಪೂರ್ಣವಾಗಿ ತೆಗೆದಿದ್ದೀವಿ. ಇದನ್ನು ಒಂದು ಸ್ವಚ್ಛತೆ ಮಾಡೋದು ತುಂಬ ಕಷ್ಟ ಆಗಿತ್ತು ಹಾಗೂ ಕವಟ ಭಾಳ ಬರ್ತಾ ಇದ್ದರಿಂದ ಪ್ಲಾಟನ್ನು ತೆಗೆದು ಇತ್ತೀಚಿನ ದಿನಗಳಲ್ಲಿ ಈ ವ್ಯವಸಾಯ ಮಾಡೋದಕ್ಕೆ ಆಳುಗಳ ಒಂದು ಕೊರತೆ ಆಗಿರೋದ್ರಿಂದ ಈ ಟ್ಯಾಕ್ಟರ್ನಿಂದ ಉಳುಮೆ ಮಾಡೋದಕ್ಕೆ ಎಂಟು ಎಂಟಡಿ ದಾಯದಲ್ಲಿ ಹಾಕೋಣ ಅನ್ನೋ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ಎಂಟು ಎಂಟು ನಾಲ್ಕನ್ನು ಹಾಕಿದರೆ ಒಂದು ಸೈಡು ನಾಲ್ಕು ಅಡಿ ಟ್ಯಾಕ್ಟ್ರಿ ಹೋಗಿದೆ, ಒಂದು ಸೈಡು ದೊಡ್ಡ ಟ್ಯಾಕ್ಟ್ರಿ ಹೋಗುವಂಥ ವ್ಯವಸ್ಥೆಯನ್ನು ಮಾಡಿಕೊಂಡು ಅಂತರ ಬೇಸಾಯಕ್ಕೆ ಅನುಕೂಲ ಮಾಡ್ಕೋಬೇಕಂತ ಮಾಡ್ಕೊಂಡಿದ್ದೀವಿ. ಹೀಗೆ ನಮ್ಮ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ದಿನಗಳಲ್ಲಿ ಈ ಪ್ಲಾಟಿಗೆ ಯಾವ ರೀತಿಯಾಗಿ ನಾವು ರೇಷ್ಮೆಯನ್ನು ನಾಟಿ ಮಾಡ್ತೀವಿ ಮತ್ತು ಯಾವ ಥರ ಅಂತರಗಳನ್ನು ಕೊಡ್ತೀವಿ ಹಾಗೂ ರೇಷ್ಮೆ ಹಾಕೋದಕ್ಕೆ ಮುಂಚೆ ತಗೊಳ್ಬೇಕಾಗಿರ್ತಕ್ಕಂಥ ಮುನ್ನೆಚ್ಚರಿಕೆ ಕ್ರಮಗಳು ಮತ್ತು ಈ ಒಂದು ಗ್ರೀನ್ ಮೆನೂರನ್ನು ಯಾವ ರೀತಿ ಮಾಡಬೇಕಂತ ಮುಂದಿನ ದಿನಗಳಲ್ಲಿ ತಿಳಿಸ್ಕೊಳ್ತಾ ಹೋಗ್ತೀವಿ. ಎಲ್ಲ ಚಾನಲನ್ನು ವಿಡಿಯೋವನ್ನು ವೀಕ್ಷಣೆ ಮಾಡಿದ ಎಲ್ಲರಿಗೂ ಧನ್ಯವಾದಗಳು.